ಡಿಕೆ ಶಿವಕುಮಾರ್ ಧರ್ಮಸ್ಥಳ ಕೇಸ್ನಲ್ಲಿ ಷಡ್ಯಂತ್ರ ಆಗಿದೆ ಅಂತ ಹೇಳಿದ್ದಾರೆ. ಆ ಷಡ್ಯಂತ್ರ ಮಾಡಿದವರು ಯಾರು ಅಂತ ಹೇಳಬೇಕು, ಆ ನಿಗೂಢ ವ್ಯಕ್ತಿ ಹುಚ್ಚನ ಅಂತ ನೋಡ್ಬೇಕಿತ್ತು ಅಂತ ಪ್ರಶ್ನೆ ಮಾಡಿದ್ರೆ ಸರ್ಕಾರ ಟಿಪ್ಪು ಗ್ಯಾಂಗ್ ನಂತೆ ವರ್ತಿಸುತ್ತೆ. ಸುಮ್ಮನೆ SIT ತನಿಖೆ ಮಾಡಿದ್ದು ಸರಿಯಲ್ಲ, ಕಲಾಪದಲ್ಲೂ ಇದನ್ನೇ ಡಿಮ್ಯಾಂಡ್ ಮಾಡ್ತೀವಿ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಧರ್ಮಸ್ಥಳಕ್ಕೆ ನಾಳೆ ವಿಜೇಂದ್ರ ಭೇಟಿ ಅಂತ ಅಶೋಕ್ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಡಿಕೆ ಶಿವಕುಮಾರೇ ಹೇಳಿದ್ದಾರೆ ಷಡ್ಯಂತ್ರ ಅಂತ ಹೇಳಿ. ಷಡ್ಯಂತ್ರ ಯಾವ ರೀತಿ, ಆ ಮುಸುಕುಧಾರಿಯನ್ನ ಕರ್ಕೊಂಡು ಬಂದವ್ರು ಯಾರು, ಆತ ಜಾಣನ ಹುಚ್ಚನ, ಇವೆಲ್ಲವನ್ನು ಕೂಡ ನೋಡಬೇಕು. ಗಂಭೀರತೆಯನ್ನ ಅರಿಯದೆ ಯಾರೋ ಬಂದು ಹೇಳಿದ್ರು ಅಂತ SIT ಮಾಡ್ಬಿಟ್ರು. ಎಲ್ಲವನ್ನ ಗಮನಿಸಬೇಕು ಸರ್ಕಾರ. ನಮ್ಮ ಸದನದಲ್ಲಿ ನಾವು ಇದನ್ನೇ ಡಿಮ್ಯಾಂಡ್ ಮಾಡ್ತೇವೆ ಅನ್ನೋ ವಿಚಾರವನ್ನ ಕೂಡ ಹೇಳಿದ್ದಾರೆ.
ಇದೆಲ್ಲ ಇದೆಲ್ಲ ಒಂಥರ ಟಿಪ್ಪು ಗ್ಯಾಂಗ್ ಇದೆಯಲ್ಲ, ಅದು ಈ ಟಿಪ್ಪು ಗ್ಯಾಂಗ್ ಸಿದ್ದರಾಮಯ್ಯನವರ ಸರೌಂಡಿಂಗ್ ಸುತ್ತಾಕೊಂಡ್ಬಿಟ್ಟಿದ್ದಾರೆ. ಅವರ ಒಂದು ಒತ್ತಡಕ್ಕೆ ಮಣಿದು ಮಾಡ್ತಾ ಇರೋದು ಕಾಣ್ತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು, ದಿನೇಶ್ ಗುಂಡೂರಾವ್ ಅವರು ಅದರ ಹೊರತಾಗಿ ಮಾತಾಡಿದ್ದಾರೆ, ಇಲ್ಲ ಇದು ಆ ಷಡ್ಯಂತ್ರ ಇದೆ ಅಂತೇಳಿ. ನಾನು ಸೋಮವಾರ ವಿಧಾನಸಭೆಯಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ, ಷಡ್ಯಂತ್ರ ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ್ಮೇಲೆ ಆ ಷಡ್ಯಂತ್ರ ಮಾಡಿದಂತ ವ್ಯಕ್ತಿಯ ಹೆಸರನ್ನು ಬಹಿರಂಗಪಡಿಸಬೇಕು ಅನ್ನೋ ಮಾತನ್ನ ಹೇಳ್ತೀನಿ. ಇಲ್ಲ ಅಂದ್ರೆ ನಾವು ಅಧಿವೇಶನದಲ್ಲಿ ಗಲಾಟೆ ಮಾಡ್ತೀರಿ. ಆ ಷಡ್ಯಂತ್ರ ಯಾಕಂದ್ರೆ ಸರ್ಕಾರನೇ ಒಪ್ಕೊಂಡಿದೆ, ಡಿ ಸಿ ಎಂ ಒಪ್ಕೊಂಡಿದ್ದಾರೆ ಅಂದ್ಮೇಲೆ ಸರ್ಕಾರ ಒಪ್ಕೊಂಡಂಗಾಯ್ತು. ಅದರಿಂದ ಈ ವಿಚಾರ ಬಹಳ ಸೂಕ್ಷ್ಮತೆ. ಸರ್ಕಾರ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕೆ ಬಿಡಬಾರ್ದಾಗಿತ್ತು, ಅಲ್ಲೇ ಚಿವುಟ ಹಾಕೋದಾಗಿ. ಅವನು ಆ ಹುಚ್ಚನ ಮೆಂಟಲ್ಲ, ಪ್ರಾರಂಭದಲ್ಲೇ ತನಿಖೆ ಮಾಡಿಬಿಟ್ಟಿದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ. ಸರ್ಕಾರಕ್ಕೂ ಎಲ್ಲೋ ಒಂದ್ ಕಡೆ ಧರ್ಮಸ್ಥಳದ ಬಗ್ಗೆ ಏನು ಆ ಕಾಳಜಿ ಇರಲಿಲ್ಲ ಅಂತ ಅನ್ಸುತ್ತೆ ಸರ್ಕಾರಕ್ಕೂ ಕೂಡ.
ಡಿಕೆ ಶಿವಕುಮಾರ್ ಧರ್ಮಸ್ಥಳ ಕೇಸ್ನಲ್ಲಿ ಷಡ್ಯಂತ್ರ ಆಗಿದೆ ಅಂತ ಹೇಳಿದ್ದಾರೆ. ಆ ಷಡ್ಯಂತ್ರ ಮಾಡಿದವರು ಯಾರು ಅಂತ ಹೇಳಬೇಕು, ಆ ನಿಗೂಢ ವ್ಯಕ್ತಿ ಹುಚ್ಚನ ಅಂತ ನೋಡ್ಬೇಕಿತ್ತು ಅಂತ ಪ್ರಶ್ನೆ ಮಾಡಿದ್ರೆ ಸರ್ಕಾರ ಟಿಪ್ಪು ಗ್ಯಾಂಗ್ ನಂತೆ ವರ್ತಿಸುತ್ತೆ. ಸುಮ್ಮನೆ SIT ತನಿಖೆ ಮಾಡಿದ್ದು ಸರಿಯಲ್ಲ, ಕಲಾಪದಲ್ಲೂ ಇದನ್ನೇ ಡಿಮ್ಯಾಂಡ್ ಮಾಡ್ತೀವಿ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಧರ್ಮಸ್ಥಳಕ್ಕೆ ನಾಳೆ ವಿಜೇಂದ್ರ ಭೇಟಿ ಅಂತ ಅಶೋಕ್ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಡಿಕೆ ಶಿವಕುಮಾರೇ ಹೇಳಿದ್ದಾರೆ ಷಡ್ಯಂತ್ರ ಅಂತ ಹೇಳಿ. ಷಡ್ಯಂತ್ರ ಯಾವ ರೀತಿ, ಆ ಮುಸುಕುಧಾರಿಯನ್ನ ಕರ್ಕೊಂಡು ಬಂದವ್ರು ಯಾರು, ಆತ ಜಾಣನ ಹುಚ್ಚನ, ಇವೆಲ್ಲವನ್ನು ಕೂಡ ನೋಡಬೇಕು. ಗಂಭೀರತೆಯನ್ನ ಅರಿಯದೆ ಯಾರೋ ಬಂದು ಹೇಳಿದ್ರು ಅಂತ SIT ಮಾಡ್ಬಿಟ್ರು. ಎಲ್ಲವನ್ನ ಗಮನಿಸಬೇಕು ಸರ್ಕಾರ. ನಮ್ಮ ಸದನದಲ್ಲಿ ನಾವು ಇದನ್ನೇ ಡಿಮ್ಯಾಂಡ್ ಮಾಡ್ತೇವೆ ಅನ್ನೋ ವಿಚಾರವನ್ನ ಕೂಡ ಹೇಳಿದ್ದಾರೆ.
ಇದೆಲ್ಲ ಇದೆಲ್ಲ ಒಂಥರ ಟಿಪ್ಪು ಗ್ಯಾಂಗ್ ಇದೆಯಲ್ಲ, ಅದು ಈ ಟಿಪ್ಪು ಗ್ಯಾಂಗ್ ಸಿದ್ದರಾಮಯ್ಯನವರ ಸರೌಂಡಿಂಗ್ ಸುತ್ತಾಕೊಂಡ್ಬಿಟ್ಟಿದ್ದಾರೆ. ಅವರ ಒಂದು ಒತ್ತಡಕ್ಕೆ ಮಣಿದು ಮಾಡ್ತಾ ಇರೋದು ಕಾಣ್ತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು, ದಿನೇಶ್ ಗುಂಡೂರಾವ್ ಅವರು ಅದರ ಹೊರತಾಗಿ ಮಾತಾಡಿದ್ದಾರೆ, ಇಲ್ಲ ಇದು ಷಡ್ಯಂತ್ರ ಇದೆ ಅಂತೇಳಿ. ನಾನು ಸೋಮವಾರ ವಿಧಾನಸಭೆಯಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಷಡ್ಯಂತ್ರ ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ್ಮೇಲೆ ಆ ಷಡ್ಯಂತ್ರ ಮಾಡಿದಂತ ವ್ಯಕ್ತಿಯ ಹೆಸರನ್ನು ಬಹಿರಂಗಪಡಿಸಬೇಕು ಅನ್ನೋ ಮಾತನ್ನ ಹೇಳ್ತೀನಿ. ಇಲ್ಲ ಅಂದ್ರೆ ನಾವು ಅಧಿವೇಶನದಲ್ಲಿ ಗಲಾಟೆ ಮಾಡ್ತೀರಿ. ಆ ಷಡ್ಯಂತ್ರ ಯಾಕಂದ್ರೆ ಸರ್ಕಾರನೇ ಒಪ್ಕೊಂಡಿದೆ, ಡಿ ಸಿ ಎಂ ಒಪ್ಕೊಂಡಿದ್ದಾರೆ ಅಂದ್ಮೇಲೆ ಸರ್ಕಾರ ಒಪ್ಕೊಂಡಂಗಾಯ್ತು. ಅದರಿಂದ ಈ ವಿಚಾರ ಬಹಳ ಸೂಕ್ಷ್ಮತೆ. ಸರ್ಕಾರ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕೆ ಬಿಡಬಾರ್ದಾಗಿತ್ತು, ಅಲ್ಲೇ ಚಿವುಟ ಹಾಕೋದಾಗಿ. ಅವನು ಆ ಹುಚ್ಚನ ಮೆಂಟಲ್ಲ, ಪ್ರಾರಂಭದಲ್ಲೇ ತನಿಖೆ ಮಾಡಿಬಿಟ್ಟಿದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ. ಸರ್ಕಾರಕ್ಕೂ ಎಲ್ಲೋ ಒಂದ್ ಕಡೆ ಧರ್ಮಸ್ಥಳದ ಬಗ್ಗೆ ಏನು ಆ ಕಾಳಜಿ ಇರಲಿಲ್ಲ ಅಂತ ಅನ್ಸುತ್ತೆ ಸರ್ಕಾರಕ್ಕೂ ಕೂಡ.
ಅಲ್ಲೂ ಕಳೆಬರ ಸಿಗದೆ ಇದ್ದಾಗ ತಕ್ಷಣ ನಂತರದಲ್ಲಿ ಎಸ್ I T ಕಚೇರಿಗೆ ಒಬ್ರು ಬಂದ್ರು. ಹದಿಮೂರನೇ ಪಾಯಿಂಟ್ ನಲ್ಲಿ ಆತ ಶವಗಳನ್ನು ಹೂಳೋದನ್ನ ನಾನು ನೋಡಿ ನೋಡಿದ್ದೇನೆ ಅಂತ ಹೇಳಿದೆ. ಹೀಗಾಗಿ ಅವರ ವಿಚಾರಣೆಯನ್ನು ನಡೆಸುವಂತಹ ಸಾಧ್ಯತೆ ಇದೆ. ಜೊತೆಗೆ ಹದಿನೈದನೇ ಪಾಯಿಂಟ್ಗೆ ಸಂಬಂಧಿಸಿದಂತೆ ಆತ ಕೂಡ ಹೇಳಿಕೆಯನ್ನು ಎಸ್ I T ಅಧಿಕಾರಿಗಳು ನೀಡಿದೆ. ಯಾಕಂದ್ರೆ ಹದಿನೈದನೇ ಪಾಯಿಂಟ್ ಅಲ್ಲಿ ಕಳೆಬರ ಸಿಗದೆ ಹೋಗಿರ್ಬೋದು, ಆದ್ರೆ ಇದರಲ್ಲಿ ನಾನು ಆ ಹೂತು ಹಾಕಿದ್ದು ಪಕ್ಕ. ಜೊತೆಗೆ ಸ್ಥಳೀಯರನ್ನು ಕೂಡ ವಿಚಾರಣೆ ನಡೆಸಿ ಸ್ಥಳೀಯ ಮನೆಗಳಿಗೆ ನಾನು ಹೋಗಿ ಈ ಒಂದು ಹೂತು ಹಾಕುವಂತ ಸಂದರ್ಭದಲ್ಲಿ ನೀರು ಕುಡಿದಿದ್ದ ನೀರನ್ನ ಕುಡಿದಿದ್ದೆ, ಜೊತೆಗೆ ಸಲಕರಣೆಗಳನ್ನು ತೊಳೆದಿದ್ದೆ ಅಂತ ಹೇಳಿದೆ. ಹೀಗಾಗಿ ಆ ಒಂದು ಹದಿನೈದನೇ ಪಾಯಿಂಟ್ಗೆ ಸಂಬಂಧಿಸಿದಂತೆ ಒಂದಷ್ಟು ಮಹತ್ವದ ಸುಳಿವು ಎಸ್ I T ಅಧಿಕಾರಿಗಳಿಗೆ ಸಿಕ್ಕಿದೆ ಅಂತ ಹೇಳಾಗ್ತಿದೆ. ಒಟ್ಟಿನಲ್ಲಿ ಯಾವತ್ತು ವಿಚಾರಣೆ ನಡೆಸೋದು doubt.
Okay
ಆತ ಮೊನ್ನೆ ಹದಿನೇಳು ಪಾಯಿಂಟ್ ಆದ ಬಳಿಕ ಉಳಿದಂತ ಹದಿಮೂರನೇ ಹದಿಮೂರು ಪಾಯಿಂಟ್ಗಳನ್ನ ಆ ನಾನು ಗುರುತಿಸ್ತೇನೆ, ಅವುಗಳಲ್ಲಿ ಶೋಧ ಕಾರ್ಯ ಮಾಡಿ ಅವುಗಳಲ್ಲಿ ಉತ್ಖನನ ನಡೆಸಿ ಅನ್ನುವಂತ ಒತ್ತಡವನ್ನು ಎಸ್ I T ಅಧಿಕಾರಿಗಳಿಗೆ ಆತ ಜೊತೆಗೆ ಆತನ ವಕೀಲರು ಕೂಡ ಹಾಕಿದ್ರು. ಅಂದ್ರೆ ಉಳಿದಂತ ಪಾಯಿಂಟ್ಗಳಲ್ಲಿ ಉತ್ಖನನ ನಡೆಸಿ ಅಂತ. ಆದ್ರೆ ಆತನ ಏನು ಮನವಿಗೂ ಕೂಡ ಎಸ್ I T ಅಧಿಕಾರಿಗಳು ಸೊಪ್ಪು ಹಾಕಿಲ್ಲ, ಯಾವತ್ತು ಉತ್ಖನನ ನಡೆಸಿಲ್ಲ. ಇವತ್ತು ಉತ್ಖನನದ ಬದಲಾಗಿ ಆತನನ್ನ ಇಡೀ ದಿನ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ಆತನಿಗೆ ಹಂತ ಹಂತವಾಗಿ ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಹದಿಮೂರನೇ ಪಾಯಿಂಟ್ ಏನಿದೆ ಅಲ್ಲ, ಅದರಲ್ಲಿ ಆತ ಸಾಕಷ್ಟು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ. ಹೀಗಾಗಿ ಹದಿಮೂರನೇ ಪಾಯಿಂಟ್ ಅನ್ನ ಆ ಎರಡು ದಿನಗಳ ಕಾಲ ಸತತವಾಗಿ ಉತ್ಖನನ ನಡೆಸಿದ್ರು. ಹದಿಮೂರನೇ ಪಾಯಿಂಟ್ ನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿಲ್ಲ. ಹೀಗಾಗಿ ಆತನನ್ನ ಇಡೀ ದಿನ ಇವತ್ತು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಆತ ಮಾತ್ರ ಅಲ್ಲದೆ ಬೇರೆ ಬೇರೆ ದೂರುದಾರರು ಅಂದ್ರೆ ಎಸ್ I ಟಿಗೆ ಹಲವಷ್ಟು ದೂರುದಾರರು ಕೂಡ ಬಂದು ತಮ್ಮ ದೂರುಗಳನ್ನ ದಾಖಲಿಸಿದ್ದಾರೆ. ಅವರನ್ನು ಕೂಡ ಕರೆದು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಇದರ ಜೊತೆಗೆ ಆ ಪಂಚಾಯತ್ನವರು ಕೂಡ ಈ ಒಂದು ಆ ಅಂದ್ರೆ ಇಲ್ಲಿ ಹೂಳಲಾದಂತಹ ಶವಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ದಾಖಲೆಗಳನ್ನ ನೀಡಿದ್ದಾರೆ, ಅದನ್ನು ಪರಿಶೀಲನೆ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ಪೊಲೀಸ್ ಇಲಾಖೆ ಇಲ್ಲಿ ನಡೆದಂತ ಒಂದಷ್ಟು ಸಾವುಗಳ ಬಗ್ಗೆ, ಜೊತೆಗೆ ಗುರುತು ಪತ್ತೆಯಾಗದ ಶವಗಳ ಬಗ್ಗೆ ಕೂಡ ದಾಖಲೆಗಳನ್ನ ನೀಡಿದ್ದಾರೆ. ಅವುಗಳನ್ನು ಕೂಡ ವಿಚಾರಣೆ ಅಂದ್ರೆ ಅವುಗಳನ್ನು ಕೂಡ ಪರಿಶೀಲನೆ ನಡೆಸುವಂತಹ ಸಾಧ್ಯತೆ ಇರುವಂತದ್ದು. ಒಟ್ಟಿನಲ್ಲಿ ಯಾವತ್ತಿಗೆ ಅಂದ್ರೆ ನಿನ್ನ ಮೊನ್ನೆಗೆ ಹದಿನೇಳು ಪಾಯಿಂಟ್ ವರೆಗೂ ಕೂಡ ಉತ್ಖನನ ಆಗಿದೆ. ಆರನೇ ಪಾಯಿಂಟ್ ಹೊರತುಪಡಿಸಿ ಇನ್ಯಾವುದೇ ಪಾಯಿಂಟ್ಗಳಲ್ಲೂ ಕೂಡ ಕಳೆಬರ ಸಿಕ್ಕಿಲ್ಲ. ಹೀಗಾಗಿ ಯಾವತ್ತು ಉತ್ಖನನಕ್ಕೆ ಬ್ರೇಕ್ ಹಾಕಿರುವಂತದ್ದು, ಬ್ರೇಕ್ ಹಾಕಿ ಆತನನ್ನ ವಿಚಾರಣೆಗೆ ಒಳಪಡಿಸಿ ಒಳಪಡಿಸಿರುವಂತದ್ದು ವಿಚಾರಣೆಗೆ.
okay thank you Dinesh ಮಾಹಿತಿಗಾಗಿ.
ಸಿಕ್ಕಿದೆ ಅಂತ ಹೇಳಾಗ್ತಿದೆ. ಒಟ್ನಲ್ಲಿ ಯಾವತ್ತು ವಿಚಾರಣೆ ನಡೆಸೋದು doubt.
Okay
ಆತ ಮೊನ್ನೆ ಹದಿನೇಳು ಪಾಯಿಂಟ್ ಆದ ಬಳಿಕ ಉಳಿದಂತ ಹದಿಮೂರನೇ ಹದಿಮೂರು ಪಾಯಿಂಟ್ಗಳನ್ನ ಆ ನಾನು ಗುರುತಿಸ್ತೇನೆ, ಅವುಗಳಲ್ಲಿ ಶೋಧ ಕಾರ್ಯ ಮಾಡಿ ಅವುಗಳಲ್ಲಿ ಉತ್ಖನನ ನಡೆಸಿ ಅನ್ನುವಂತ ಒತ್ತಡವನ್ನು ಎಸ್ I T ಅಧಿಕಾರಿಗಳಿಗೆ ಆತ ಜೊತೆಗೆ ಆತನ ವಕೀಲರು ಕೂಡ ಹಾಕಿದ್ರು. ಅಂದ್ರೆ ಉಳಿದಂತ ಪಾಯಿಂಟ್ಗಳಲ್ಲಿ ಉತ್ಖನನ ನಡೆಸಿ ಅಂತ. ಆದ್ರೆ ಆತನ ಏನು ಮನವಿಗೂ ಕೂಡ ಎಸ್ I T ಅಧಿಕಾರಿಗಳು ಸೊಪ್ಪು ಹಾಕಿಲ್ಲ, ಯಾವತ್ತು ಉತ್ಖನನ ನಡೆಸಿಲ್ಲ. ಇವತ್ತು ಉತ್ಖನನದ ಬದಲಾಗಿ ಆತನನ್ನ ಇಡೀ ದಿನ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ಆತನಿಗೆ ಹಂತ ಹಂತವಾಗಿ ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಹದಿಮೂರನೇ ಪಾಯಿಂಟ್ ಏನಿದೆ ಅಲ್ಲ, ಅದರಲ್ಲಿ ಆತ ಸಾಕಷ್ಟು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ. ಹೀಗಾಗಿ ಹದಿಮೂರನೇ ಪಾಯಿಂಟ್ ಅನ್ನ ಆ ಎರಡು ದಿನಗಳ ಕಾಲ ಸತತವಾಗಿ ಉತ್ಖನನ ನಡೆಸಿದ್ರು. ಹದಿಮೂರನೇ ಪಾಯಿಂಟ್ ನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿಲ್ಲ. ಹೀಗಾಗಿ ಆತನನ್ನ ಇಡೀ ದಿನ ಇವತ್ತು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಆತ ಮಾತ್ರ ಅಲ್ಲದೆ ಬೇರೆ ಬೇರೆ ದೂರುದಾರರು ಅಂದ್ರೆ ಎಸ್ I ಟಿಗೆ ಹಲವಷ್ಟು ದೂರುದಾರರು ಕೂಡ ಬಂದು ತಮ್ಮ ದೂರುಗಳನ್ನ ದಾಖಲಿಸಿದ್ದಾರೆ. ಅವರನ್ನು ಕೂಡ ಕರೆದು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಇದರ ಜೊತೆಗೆ ಆ ಪಂಚಾಯತ್ನವರು ಕೂಡ ಈ ಒಂದು ಆ ಅಂದ್ರೆ ಇಲ್ಲಿ ಹೂಳಲಾದಂತಹ ಶವಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ದಾಖಲೆಗಳನ್ನ ನೀಡಿದ್ದಾರೆ, ಅದನ್ನು ಪರಿಶೀಲನೆ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ಪೊಲೀಸ್ ಇಲಾಖೆ ಇಲ್ಲಿ ನಡೆದಂತ ಒಂದಷ್ಟು ಸಾವುಗಳ ಬಗ್ಗೆ, ಜೊತೆಗೆ ಗುರುತು ಪತ್ತೆಯಾಗದ ಶವಗಳ ಬಗ್ಗೆ ಕೂಡ ದಾಖಲೆಗಳನ್ನ ನೀಡಿದ್ದಾರೆ. ಅವುಗಳನ್ನು ಕೂಡ ವಿಚಾರಣೆ ಅಂದ್ರೆ ಅವುಗಳನ್ನು ಕೂಡ ಪರಿಶೀಲನೆ ನಡೆಸುವಂತಹ ಸಾಧ್ಯತೆ ಇರುವಂತದ್ದು. ಒಟ್ಟಿನಲ್ಲಿ ಯಾವತ್ತಿ ಅಂದ್ರೆ ನಿನ್ನ ಮೊನ್ನೆಗೆ ಹದಿನೇಳು ಪಾಯಿಂಟ್ ವರೆಗೂ ಕೂಡ ಉತ್ಖನನ ಆಗಿದೆ. ಆರನೇ ಪಾಯಿಂಟ್ ಹೊರತುಪಡಿಸಿ ಇನ್ಯಾವುದೇ ಪಾಯಿಂಟ್ಗಳಲ್ಲೂ ಕೂಡ ಕಳೆಬರ ಸಿಕ್ಕಿಲ್ಲ. ಹೀಗಾಗಿ ಯಾವತ್ತು ಉತ್ಖನನಕ್ಕೆ ಬ್ರೇಕ್ ಹಾಕಿರುವಂತದ್ದು, ಬ್ರೇಕ್ ಹಾಕಿ ಆತನನ್ನ ವಿಚಾರಣೆಗೆ ಒಳಪಡಿಸಿ ಒಳಪಡಿಸಿರುವಂತದ್ದು ವಿಚಾರಣೆಗೆ.
okay thank you Dinesh ಮಾಹಿತಿಗಾಗಿ.